ಕೇರಿಗೆ ಬರುವಾಗ ಏನೆಲ್ಲ ಪ್ರಾಬ್ಲಮ್ಸ್ ಇತ್ತು, ಇವಾಗ ಇದೆಲ್ಲ ಕ್ಯೂರ್ ಮಾಡ್ಕೊಂಡಿದ್ದಾರೆ. ಒಬ್ಬ ತಜ್ಞೆಯಾಗಿ ಸೆರಾ ಕೇರ್ ಥೆರಪಿ ಅವರಿಗೆ ಹೇಗೆ ಅನಿಸ್ತಾ ಉಂಟು ಅಂತೇಳಿ ಕೇಳ್ಕೊಳ್ತಾ ಬರುವ. ಇವತ್ತು ನಾವು ಮೂಡುಬಿದ್ರೆಯ ನೈಸರ್ಗಿಕ ಯೋಗ ಚಿಕಿತ್ಸೆ ತಜ್ಞೆ ಇವರ ಮನೇಲಿದ್ದೇವೆ. ಹಾಗೆ ಇವರೊಟ್ಟಿಗೆ ಕೇಳ್ಕೊಳ್ತಾ
ಮತ್ತು ನನಗೆ ಸ್ವಲ್ಪ ಜಾಸ್ತಿ ಇವಾಗ ಏನು ನಮಗೆ ಆರೋಗ್ಯ ಸರಿ ಇಲ್ಲದಿದ್ರೆ ಟೆನ್ಷನ್ ಜಾಸ್ತಿ ಆಗ್ತದೆ. ಅವಾಗ ಇದ್ರ ಮೇಲೆ ಸ್ವಲ್ಪ ಹೊತ್ತು ಒಂದು ಕಾಲು ಗಂಟೆ ರೆಸ್ಟ್ ಮಾಡಿದ್ರೆ ಮತ್ತೆ ಒಂದು ಸ್ವಲ್ಪ ಒಂದು 5-6 ವರ್ಷದಿಂದ ಮೆಡಿಸಿನ್ ಮಾಡಿದೆ.
ರಿಲ್ಯಾಕ್ಸ್.
ಇಲ್ಲಿ ಮಂಡಿ ನೋವಿಗೆ ಸಹ ಮೆಡಿಸಿನ್ ಮಾಡಿದ್ದೇನೆ, ಆಯುರ್ವೇದಿಕ್ ಮಾಡಿದ್ದೇನೆ, ಎಲ್ಲ ಇಂಗ್ಲಿಷ್ ಎಲ್ಲ ಮಾಡಿದ್ದೇನೆ, ಅಲೋಪತಿ ಎಲ್ಲ ಮಾಡಿದ್ದೇನೆ. ನನಗೆ ಲಾಸ್ಟ್ ಟೈಮು ಇದರಲ್ಲಿ ಬಂದಾಗ ಓಕೆ.
ಫುಲ್ ಓಕೆ ಅಂತ ಅನ್ಸುತ್ತೆ. ಎಲ್ಲಿ ಕೂಡ ಪರಿಹಾರ ಸಿಗ್ಲಿಲ್ಲ.
ಹೌದು.
ಲಾಸ್ಟ್ಗೆ ಸೆರಾಕೇರಿಗೆ ಬಂದ್ಮೇಲೆ ಓಕೆ, ಇದರಲ್ಲಿ ಗುಣ ಆಗ್ತದೆ ಅಂತ ಹೇಳಿ ನಂಬಿಕೆ ಬಂತು. ಹಾಗೆ ಇವರೊಟ್ಟಿಗೆ ಕೇಳ್ಕೊಳ್ತಾ ಬರುವ, ಸೆರಾಕೇರಿಗೆ ಇವರು ಯಾಕೆ ಬರ್ತಾ ಇದ್ರು, ಇವರ ಪ್ರಕಾರ ಈ ಒಂದು ಸೆರಾ ಕೇರ್ ಥೆರಪಿಯ ಒಂದು ಅಭಿಪ್ರಾಯ ಹೇಗಿದೆ ಅಂತ ಕೇಳ್ಕೊಳ್ತಾ ಬರುವ. ನಮಸ್ತೆ ಅಮ್ಮ.
ನಮಸ್ತೆ.
ನಮಸ್ತೆ ಸಿಸ್ಟರ್. ಓಕೆ, ನಿಮ್ಗೆ ಈಗ ಸೆರಾಕೇರಿಗೆ ಬರುವಾಗ ಅಮ್ಮನಿಗೆ ಏನೆಲ್ಲ ಪ್ರಾಬ್ಲಮ್ಸ್ ಇತ್ತು?
ನನಗೆ ಗ್ಯಾಸ್ಟ್ರಿಕ್ ಇತ್ತು, ತುಂಬಾನೇ ಇತ್ತು ಗ್ಯಾಸ್ಟ್ರಿಕ್, ಮತ್ತು ಶುಗರ್, ಮತ್ತು BP low ಇತ್ತು. ಕಾಲಿನ ಅಡಿಗೆ ಎಲ್ಲ ಉರಿ ಬರುವುದು ಆ ಥರ ಎಲ್ಲ ಇತ್ತು. ನನಗೆ ತುಂಬ, ನಾನು ಡಾಕ್ಟ್ರ್ ಹತ್ರ ಎಲ್ಲ ತೋರಿಸಿದ್ದೇನೆ ತುಂಬ ಸಮಯದಿಂದ. ನಂತರ ಜಾಸ್ತಿನೇ ಆಯಿತು ಶುಗರೆಲ್ಲ, ಕಡಿಮೆ ಅಂತ ಆಗಲಿಲ್ಲ. ಅದಕ್ಕೆ ಒಂದ್ಸಲ ನನ್ನ ಫ್ರೆಂಡ್ ಹೇಳಿದರು, ಸೆರಾ ಕೇರ್ ಅಂತ ಇದೆ, ಅಲ್ಲಿ ಒಂದ್ಸಲ ನೀವು ಹೋಗಿ, ನಾನು ಹೋಗ್ತಾ ಇದ್ದೇನೆ, ಒಂದ್ಸಲ ಬನ್ನಿ ಅಂತ ಹೇಳಿದ್ರು. ಆದರೆ ನೋಡುವ ಒಂದ್ಸಲ ಅಂತ ಹೇಳಿ ಬಂದೆ. ಮತ್ತೆ ಮಗಳನ್ನು ಕರ್ಕೊಂಡು ಬಂದೆ. ಅವಳಿಗೆ ಕಾಲೆಲ್ಲ ಸ್ವಲ್ಪ ಕ್ಲಿನಿಕಲ್ಲಿ ನಿಂತು ಕಾಲು ಊತ ಆಗಿ ಎಲ್ಲ ಸ್ವಲ್ಪ ಜಾಸ್ತಿ ದಪ್ಪ ಆಗಿತ್ತು, ಅದಕ್ಕೋಸ್ಕರ ಬಂದೆ. ಫಸ್ಟ್ ಟೈಮ್ ನನಗೆ ಏನು ಜಾಸ್ತಿ ಆಗಿತ್ತು ಒಂದ್ಸಲ, ಅಯ್ಯೋ ಏನಾಯ್ತು ಹೋಗಿ ಅಂತ ಆ ತರ ಸ್ವಲ್ಪ ಹೆದರಿಕೆ ಆ ತರ ಆಯ್ತು.
ಹೆದರಿಕೆ ಆಯ್ತು.
ಆದ್ರೂನು ಬಿಡ್ಲಿಲ್ಲ, ನೋಡು ಅಂತೇಳಿ ಜ್ಯೂಸ್ ಎಲ್ಲ ಕುಡ್ದೆ. ನಂತರ ನನ್ಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಕಡಿಮೆ ಆಯ್ತು. ಅದಾದ ನಂತರ ಮತ್ತೆ ಶುಗರ್ ಕಡಿಮೆ ಆಯ್ತು. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಇತ್ತು, 3 ಹೊತ್ತು ನನಗೆ ಮೆಡಿಸಿನ್ ಇತ್ತು. ಸ್ವಲ್ಪ ಕಡಿಮೆ ಆಯ್ತಲ್ಲ, ಆಗ ಮಧ್ಯಾಹ್ನದ್ದು ನಿಲ್ಲಿಸಿದ್ದೇನೆ. ಅದರ ನಂತರ ಬೆಳಿಗ್ಗೆ ಮತ್ತು ಸಂಜೆ. ಬೆಳಿಗ್ಗೆ ತಗೊಂಡು ಬಂದ್ರೆ ನನ್ಗೆ ಅಲ್ಲಿ ಥೆರಪಿ ಮಾಡಿ ಅಷ್ಟು ಹೊತ್ತಿಗೆ ಮತ್ತು ನನ್ಗೆ ನಿಲ್ಲಿಕ್ಕಾಗುದಿಲ್ಲ, ಫುಲ್ ಶುಗರ್ ಎಲ್ಲ ಕಡಿಮೆ ಆಗಿತ್ತು. ಅದಕ್ಕೋಸ್ಕರ ನಾನು ಬೆಳಿಗ್ಗೆದು ಮೆಡಿಸಿನ್ ಬಿಟ್ಟೆ.
ಬಿಟ್ರಾ?
ಬಿಟ್ಟೆ. ಮತ್ತೊಂದು ಸಂಜೆ ತಗೊಳ್ತಾ ಇದ್ದೆ. ಆವಾಗ ತುಂಬಾ ಕಡಿಮೆ ಆಗಿತ್ತು. ಮತ್ತು 15 ದಿವಸ ನಂತರ ಟೆಸ್ಟ್ ಮಾಡಿದಾಗ ತುಂಬಾ ಕಡಿಮೆ ಆಗಿತ್ತು, ಶುಗರು ಕಡಿಮೆ ಆಗಿತ್ತು. ಫಸ್ಟಿಗೆ ನಾನು ಬರ್ಬೇಕಾದ್ರೆ ಎಷ್ಟು, 270 ಚಿಲ್ಲರೆ ಏನೋ ಇತ್ತು.
270 ಇತ್ತು.
ಅದರ ನಂತರ ನಾನು 76 ಎಷ್ಟಿತ್ತು ನೆಕ್ಸ್ಟ್ ನಾನು ಟೆಸ್ಟ್ ಮಾಡಬೇಕಾದ್ರೆ. ಮತ್ತು ನಾನು ಇಲ್ಲಿ ಬ್ಯಾಕ್ ಸೈಡ್ ನಂಗೆ ಬಗ್ಲಿಕ್ಕೂ ಆಗುದಿಲ್ಲ, ಅದೆಲ್ಲ ತುಂಬ ಇದು ಸಮಸ್ಯೆ ಇತ್ತು.
ಇವಾಗ ನಿಮ್ಗೆ ಇದ್ರಲ್ಲಿ ಇದು ಮನೆಗೆ ಹಾಕಿದ್ಮೇಲೆ ಹೇಗೆ ಅನ್ನಿಸ್ತು? ಓಕೆ, ಮೆಡಿಸಿನ್ಗಿಂತ ಇದು ಆಗ್ಬೋದು, ಯಾವಾಗ್ಲೂ ನೋವೆಲ್ಲ ಆಗುವಾಗ ಇದರಲ್ಲಿ ಥೆರಪಿ ಮಾಡಿದ್ರೆ ರಿಸಲ್ಟ್ ಬರ್ತದೆ. ಮೆಡಿಸಿನ್ ತಕೊಳ್ಳೋದಕ್ಕಿಂತ ಇವತ್ತು ಈ ಒಂದು ಥೆರಪಿ ಮಾಡುವಾಗ 100% ಆಗಿ ರಿಸಲ್ಟ್ ಬರ್ತದೆ ಅನ್ನೋ ನಂಬಿಕೆ ಬಂತ?
ರಿಸಲ್ಟ್ ಬರ್ತದೆ. ಮತ್ತು ನನಗೆ ಸ್ವಲ್ಪ ಜಾಸ್ತಿ ಇವಾಗ ಏನು ನಮಗೆ ಆರೋಗ್ಯ ಸರಿ ಇಲ್ಲದಿದ್ರೆ ಟೆನ್ಷನ್ ಜಾಸ್ತಿ ಆಗ್ತದೆ. ಅವಾಗ ಇದ್ರ ಮೇಲೆ ಸ್ವಲ್ಪ ಹೊತ್ತು ಒಂದು ಕಾಲು ಗಂಟೆ ರೆಸ್ಟ್ ಮಾಡಿದ್ರೆ ಮತ್ತೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗ್ತದೆ ನನಗೆ.
ರಿಲ್ಯಾಕ್ಸ್.
ನಾನು ಎಷ್ಟು ಒಂದು 5-6 ವರ್ಷದಿಂದ ಮೆಡಿಸಿನ್ ಮಾಡಿದೆ. ಇಲ್ಲಿ ಮಂಡಿ ನೋವಿಗೆ ಸಹ ಮೆಡಿಸಿನ್ ಮಾಡಿದ್ದೇನೆ, ಆಯುರ್ವೇದಿಕ್ ಮಾಡಿದ್ದೇನೆ, ಎಲ್ಲ ಇಂಗ್ಲಿಷ್ ಎಲ್ಲ ಮಾಡಿದ್ದೇನೆ, ಅಲೋಪತಿ ಎಲ್ಲ ಮಾಡಿದ್ದೇನೆ. ನನಗೆ ಲಾಸ್ಟ್ ಟೈಮು ಇದರಲ್ಲಿ ಬಂದಾಗ ಓಕೆ.
ಫುಲ್ ಓಕೆ ಅಂತ ಅನ್ಸಿತು. ಎಲ್ಲಿ ಕೂಡ ಪರಿಹಾರ ಸಿಗ್ಲಿಲ್ಲ.
ಹೌದು.
ಲಾಸ್ಟ್ಗೆ ಸೆರಾಕೇರಿಗೆ ಬಂದ್ಮೇಲೆ ಓಕೆ, ಇದ್ರಲ್ಲಿ ಗುಣ ಆಗ್ತದೆ ಅಂತ ಹೇಳಿ ನಂಬಿಕೆ ಬಂತು. ಅದಕ್ಕೋಸ್ಕರ ಅಲ್ಲಿಗೆ ಬರ್ಲಿಕ್ಕೆ ಟೈಮ್ ಆಗಲ್ಲ ಅಂತ ಹೇಳಿ ಈ ಒಂದು ಥೆರಪಿ ಡಿವೈಸ್ ಅನ್ನ ಮನೆಗೆ ಹಾಕಿಸ್ಕೊಂಡಿದ್ದೀರಾ. ಓಕೆ, 100ರಲ್ಲಿ ಎಷ್ಟು ಪರ್ಸೆಂಟ್ ನಿಮ್ಗೆ ಇಂಪ್ರೂವ್ಮೆಂಟ್ ಆಗಿದೆ?
ನನಗೆ ಇವಾಗ ಒಂದು 89% ತನಕ ಓಕೆ.
89%, ಓಕೆ.
ಸೆರಾ ಕೇರ್ ನಾವು ನಮಗೆ ಮಾಹಿತಿ ಸಿಕ್ಕಿತ್ತು, ಸೆರಕೇರಲ್ಲಿ ಈ ಥರ ಥೆರಪಿ ಇದೆ, ನ್ಯಾಚುರಲ್ ಆಗಿ ಬೆಡ್ ಮ್ಯಾಟ್ ಇದೆ, ಹೀಗೆ ವಾಟರ್ ಥೆರಪಿ ಇದೆ, ಮಸಾಜ್ ಥೆರಪಿ ಇದೆ ಅಂತ. ನಮ್ಮ ರಿಲೇಷನ್ ಒಬ್ಬರು ನಮ್ಮನ್ನು ಕರ್ಕೊಂಡು ಹೋದರು. ಅಲ್ಲಿ ತುಂಬ ಸಮಯ ನಾವು ಥೆರಪಿಗೆ ಒಳಗೆ ಆದ್ವಿ, ನಾನು ಮತ್ತಮ್ಮ. ಅಂದರೆ ನನಗೆ ತುಂಬಾ ಗಂಟು ನೋವು ಎಲ್ಲ ಇತ್ತು, ಎಲರ್ಜಿ ಪ್ರಾಬ್ಲಮ್ಮು, ಕಿಡ್ನಿದು ಪ್ರಾಬ್ಲಮ್ಮು, ಲೋ BP, postural hypertension ಎಲ್ಲ ಇತ್ತು. ಅಲ್ಲಿ ಹೋಗಿ ಟ್ರೀಟ್ಮೆಂಟ್ ತಗೊಂಡ ನಂತರ ತುಂಬಾನೇ ಕಡಿಮೆ ಆಯಿತು. ಹಾಗೆ ನನಗೆ ತುಂಬಾನೇ ಹೆಲ್ಪ್ ಆಯಿತು ನಿಮ್ಮ ಸೆರಕೇರ್ನಿಂದ.
Thank you.